ಆತ್ಮೀಯ ವೀಕ್ಷಕರೇ, ವಾರಾಂತ್ಯ ವಿಶೇಷ desi medicine with doctor Narasimhan ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು aparna ರಾವ್, ನನ್ನ ಜೊತೆ ಇದ್ದಾರೆ dr narasimhan. ಇವರು ಖ್ಯಾತ ayurveda ತಜ್ಞರು, ಜೊತೆಗೆ ಯೋಗ ತಜ್ಞರು ಕೂಡ. ಇವತ್ತು ವೀಕ್ಷಕರೇ, ನಾವು ನಿಮಗೆ ಚರ್ಮದ ಆರೋಗ್ಯಕ್ಕೆ ayurveda ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಸ್ವತಃ ಡಾಕ್ಟರ್ ನಮ್ಗೆ ಇವತ್ತು ತಿಳಿಸ್ಕೊಡ್ತಾರೆ. ಬನ್ನಿ ಹಾಗಾದ್ರೆ ಅವ್ರನ್ನೇ ಕೇಳೋಣ. Welcome to the program doctor. ಈ ಒಂದು ಚರ್ಮದ ಸ್ವಾಸ್ಥ್ಯತೆಯನ್ನ ಕಾಪಾಡೋದಕ್ಕೆ ayurveda ಹೇಗೆ ಸಹಾಯ ಮಾಡುತ್ತೆ ಅಂತ.
Hello madam. ನೋಡಿ, ಚರ್ಮ ಶರೀರದ ಒಂದು ಅತ್ಯಂತ ಪ್ರಮುಖವಾದ ಅಂಗ ಮತ್ತು ದೊಡ್ಡದಾದ ಅಂಗ.
ಹ್ಮ್ ಹ್ಮ್
ಶರೀರದಲ್ಲಿರುವ ಎಲ್ಲ ಅಂಗಗಳಿಗಿಂತಲೂ ದೊಡ್ಡದಾದ ಅಂಗ ಚರ್ಮ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ಯಾವ ಥರ ಸರ್ಫೇಸ್ ಏರಿಯಾದಲ್ಲಿ ಅಂದರೆ ಅದರ ವಿಸ್ತಾರದಿಂದ ಮತ್ತು ತೂಕ, ಅದರ ವೆಯ್ಟ್ ಎರಡರಿಂದನೂ ಚರ್ಮ ಶರೀರದ ಒಂದು ತುಂಬ ದೊಡ್ಡದಾದ ಅಂಗ ಅಂತ ಹೇಳ್ತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಚರ್ಮ ಶರೀರದ ಎಲ್ಲ ಕೆಲಸಗಳಿಗೂ ರೆಗ್ಯುಲೇಟ್ ಮಾಡುತ್ತೆ. ಅದರಿಂದ ಚರ್ಮ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಅಂಗ.
ಹ್ಮ್ ಹ್ಮ್
ಇನ್ನು ಚರ್ಮದ ಕರ್ಮಗಳಿಗೆ ಬಂದಾಗ, ಮೇನ್ ಫಂಕ್ಷನ್ಸ್ ಆಫ್ skin ಅಂತ ಹೇಳಿದಾಗ ಮೂರು ಫಂಕ್ಷನ್ಸ್ ಮೇಯ್ನಾಗಿ ಹೇಳ್ತೀವಿ.
ಹ್ಮ್
ಒಂದು ಪ್ರೊಟೆಕ್ಷನ್, ಸಂರಕ್ಷಣೆ ಅಂತ ಹೇಳ್ತೀವಿ.
ಹ್ಮ್
ಅಂದರೆ
ಖಂಡಿತ ಗೊತ್ತಿರುವಂಥದ್ದೇ, ಅಂದರೆ ನಮ್ಮ ದೇಹವನ್ನು ಕಾಪಾಡುತ್ತೆ. ಎಸ್.
ಈಗ ಮಾಂಸ ಇದೆ, ಮೂಳೆಗಳಿದೆ, ಇದಕ್ಕೆಲ್ಲ ಒಂದು ಕಾಂಪ್ಯಾಕ್ಟ್ನೆಸ್ ಬೇಕು, ಒಂದು ಔಟ್ವರ್ಡ್ ಅಪಿಯರೆನ್ಸ್ ಚೆನ್ನಾಗಿರಬೇಕು.
ಹ್ಮ್ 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 ಹ್ಮ್
ಆ ಒಂದು ಪ್ರೊಟೆಕ್ಷನ್ನ ಚರ್ಮ ಮೇಲೆ ಹೊದಿಕೆಯಾಗಿ ಕೊಡುತ್ತೆ. ಹೊರಗಡೆ ಬಿಸಿಲಿದೆ, ಮಳೆಗೆ ಎಕ್ಸ್ಪೋಸ್ ಆಗ್ತೀರಿ, ಬೇರೆ ಎಕ್ಸ್ಟರ್ನಲ್ ಆಬ್ಜೆಕ್ಟ್ಸಿನ ಇಂಪ್ಯಾಕ್ಟ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ.
ಹ್ಮ್
ಈ ಥರ ಎಲ್ಲ ವಿಧಗಳಿಂದಲೂ ಚರ್ಮ ಪ್ರೊಟೆಕ್ಷನ್ ಮಾಡುತ್ತೆ.
ಹ್ಮ್ ಹ್ಮ್
ಇನ್ನು ಎರಡನೇ ಕರ್ಮ, ಚರ್ಮದ ಎರಡನೇ ಮುಖ್ಯ ಕರ್ಮ ಶರೀರದ ತಾಪಮಾನವನ್ನು ರೆಗ್ಯುಲೇಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅದು ಉಷ್ಣ ಆಗಿರ್ಬೋದು ಅಥವಾ ಶೀತ ಆಗಿರ್ಬೋದು, ಇದೆರಡನ್ನೂ ರೆಗ್ಯುಲೇಟ್ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಹೇಗೆ ರೆಗ್ಯುಲೇಟ್ ಮಾಡುತ್ತೆ ಅಂದರೆ, ನಮ್ಮ ಚರ್ಮದಲ್ಲಿ ತುಂಬ ಪರಿಣಾಮಕಾರಿಯಾದ ರಕ್ತ ಸಂಚಾರ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ರಕ್ತ ಸಂಚಾರ ಆಗಬೇಕಾದ್ರೆ ರಕ್ತನಾಡಿಗಳು ಹಿಗ್ಗತ್ವೆ ಮತ್ತು ಕುಗ್ಗತ್ತೆ. ಯಾವಾಗ ಹಿಗ್ಗತ್ತೆ ಆಗ ರಕ್ತ ಸಂಚಾರ ಜಾಸ್ತಿ ಇರುತ್ತೆ, ಇದು ಶರೀರ ತಣ್ಣಗಾಗಿರೋ ಹಾಗೆ ನೋಡ್ಕೊಳ್ಳುತ್ತೆ.
ಓಕೆ. ಹಾಂ ಹಾಂ
ಮತ್ತು ಯಾವಾಗ ರಕ್ತ ನಾಡಿಗಳು ಕುಗ್ಗತ್ತೆ, ಕನ್ಸ್ಟ್ರಿಕ್ಟ್ ಆಗುತ್ತೆ, ಆಗ ಅಲ್ಲಿ ಬ್ಲಡ್ ಲೋಕಲೈಸ್ ಆಗುತ್ತೆ.
ಹ್ಮ್ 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 ಹ್ಮ್
ಇದು ಶರೀರದ ತಾಪಮಾನವನ್ನು, ಅಂದರೆ ಬಾಡಿದು ವಾರ್ಮ್ತನ್ನು, ಹೀಟನ್ನು ರಿಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಹ್ಮ್ ಓಕೆ ಓಕೆ.
ಇನ್ನು ಮೂರನೆಯ ಮುಖ್ಯವಾದ ಕರ್ಮ, ಚರ್ಮದ ಮೂರನೆಯ ಮುಖ್ಯವಾದ ಕರ್ಮ ಸ್ಪರ್ಶ ಜ್ಞಾನ, ಸೆನ್ಸೇಷನ್ ಅಂತ ಹೇಳ್ತೀವಿ.
ಎಕ್ಸಾಕ್ಟ್ಲಿ. ಹ್ಮ್
ಬಿಸಿ ಜ್ಞಾನವನ್ನು ಕೊಡುತ್ತೆ, ತಣ್ಣಗಿರುವ ಜ್ಞಾನವನ್ನು ಕೊಡುತ್ತೆ, ನೋವಿನ ಜ್ಞಾನವನ್ನು ಕೊಡುತ್ತೆ, ಆಮೇಲೆ ಸ್ಪರ್ಶದ ಜ್ಞಾನವನ್ನು ಕೊಡುತ್ತೆ, ಆಮೇಲೆ ಒಂದು ಭಾವನೆಯ ಜ್ಞಾನವನ್ನು ಕೊಡುತ್ತೆ.
ಚಳಿ. ಹ್ಮ್ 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 Yes doctor. ಎಸ್ ಡಾಕ್ಟರ್, ಖಂಡಿತ.
ಈಗ
ಅಂದರೆ ಇಷ್ಟೂ ಎಲ್ಲ ಒಂದು ಫಂಕ್ಷನ್ಸ್ ಇರುವಂಥ ಒಂದು ಪ್ರಮುಖವಾದ ಅಂಗ ಅಂದರೆ ಒಬ್ಬ ಮಾನವನ ದೇಹದಲ್ಲಿರುವಂಥದ್ದು. ಆದರೆ ಈ ಒಂದು ಅಂಗವೇ, ಯಾಕೆಂದರೆ ನೀವು ಹೇಳಿದಾಗೆ ಅದು ಪ್ರೊಟೆಕ್ಷನ್ ಕೊಡುತ್ತೆ, ಪ್ರೊಟೆಕ್ಷನ್ ಕೊಡುವ ನಿಟ್ಟಿನಲ್ಲಿ ಅದುವೇ ಬಹಳಷ್ಟು ಒಂದು ಡ್ಯಾಮೇಜ್ಗೆ ಒಳಗಾಗತ್ತೆ ಅಲ್ವಾ?
ಸರಿಯಾಗಿ ಹೇಳಿದ್ರಿ.
ಈಗ ಒಂದು ಚಳಿಗಾಲ, ಡಿಸೆಂಬರ್ ಬಂತು. ನಾವು ಕಳೆದ ತಿಂಗಳು, ಸಾರಿ, ಕಳೆದ ಒಂದು ವಾರದಲ್ಲೂ ಕೂಡ ನಾವು ಈ ಒಂದು ಎಪಿಸೋಡ್ನಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಆದರೆ ಇದು ಒಂದು ಡೀಟೇಲ್ ಆಗಿ ಹೋಗುವಾಗ skin ಡ್ರೈನೆಸ್ ಬಗ್ಗೆ ಮಾತಾಡಲೇಬೇಕು.
ಹೌದು
ಆ ಒರಟುತನ, ಆ ಒಂದು ಏನು ಹೇಳ್ತಾರೆ, ಆ ಒಂದು ಡ್ರೈನೆಸ್ ಇದೆಯಲ್ಲ, ಅದು ಬಹಳಷ್ಟು ಮಂದಿಗೆ ಅದೊಂಥರ ಕಷ್ಟನೇ ಆಗ್ಬಿಡುತ್ತೆ. ಹೇಗೆ ಅದನ್ನು ಕಾಪಾಡ್ಕೊಳ್ಳೋದು?
ಹೌದು,
ಆಯುರ್ವೇದದಲ್ಲಿ ಅದಕ್ಕೇನಾದರೂ ಮದ್ದಿದೆಯಾ ಅಥವಾ ಯೋಗ ವಿಧಾನದಿಂದ ನಮ್ಮ ಒಂದು ಚರ್ಮದ ಸ್ವಾಸ್ಥ್ಯತೆಯನ್ನು ಕಾಪಾಡ್ಕೊಳ್ಬಹುದಾ ಅನ್ನೋಂಥ ಒಂದು ಪ್ರಶ್ನೆ.
ಖಂಡಿತ. ಈಗ dry skin ಅಂತ ಏನು ಹೇಳಿದ್ರಿ, ಶುಷ್ಕ ತ್ವಚೆ ಅಂತ ಹೇಳ್ತೀವಿ.
ಹ್ಮ್
ಈಗ ಸಾಮಾನ್ಯವಾಗಿ ಚರ್ಮ ಯಾಕೆ ಶುಷ್ಕ ಆಗುತ್ತೆ ಅಥವಾ ಯಾಕೆ ಡ್ರೈ ಆಗುತ್ತೆ? ಸಾಮಾನ್ಯವಾಗಿ ಚರ್ಮದ ಹೆಲ್ತ್, ಚರ್ಮದ ಆರೋಗ್ಯ ನಾವು ತಿನ್ನುವ ಆಹಾರದಿಂದ ಮತ್ತು ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿ ಹೇಗಿದೆ ಅನ್ನೋದ್ರ ಮುಖಾಂತರ ವ್ಯಕ್ತಪಡಿಸುತ್ತೆ ಶರೀರ.
ಹ್ಮ್
ಈಗ ತಿನ್ನೋ ಆಹಾರದಲ್ಲಿ ಸಾಮಾನ್ಯವಾಗಿ ಪೋಷಣೆ ಕೊಡದೇ ಇರುವಂಥ ಆಹಾರ ಹೆಚ್ಚು ಸೇವನೆ ಮಾಡೋದ್ರಿಂದ, ಅದು ತುಂಬ ರೂಕ್ಷ ಆಹಾರ ಆಗಿರ್ಬೋದು, ಡ್ರೈ ಫುಡ್ಸ್, ಜಂಕ್ ಫುಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾವ ಆಹಾರ ಬೇರೆ ಬೇರೆ ರಾಸಾಯನಿಕ ಪದಾರ್ಥಗಳನ್ನು ಉಪಯೋಗಿಸಿ ಸಂಸ್ಕರಿಸಿದಂಥ ಆಹಾರ, ಈ ಥರದ ಪದಾರ್ಥಗಳ ಪ್ರಯೋಗದಿಂದ ಮಾಡಿರುವಂಥ ಆಹಾರ, ಇದು ತಿನ್ನಲು ಸಖತ್ ರುಚಿಯಾಗಿರುತ್ತೆ, ಆದರೆ ಶರೀರಕ್ಕೇನು ಪೋಷಣೆ ಕೊಡೋದಿಲ್ಲ.
ಓಕೆ.
ಇದು ಒಂದು ಕಾರಣ ಆಗಿರುತ್ತೆ. ಸರಿಯಾಗಿ ನೀರನ್ನು ಕುಡಿದೇ ಇರೋದು.
ಹ್ಮ್
ಈಗ ನಮ್ಮ ಚರ್ಮ ಒಳ್ಳೆ ಇಲಾಸ್ಟಿಕ್ ಆಗಿ ಇರಬೇಕು ಅಂದರೆ ಚರ್ಮದಲ್ಲಿರುವಂತಹ ಜೀವಕೋಶಗಳಲ್ಲಿ ಸಾಕಷ್ಟು ನೀರಿನ ಅಂಶ ಇರಬೇಕು.
ಹ್ಮ್ ಹ್ಮ್
ಯಾರು ಸರಿಯಾಗಿ ನೀರು ಕುಡಿಯೋದಿಲ್ಲ, ಆಗ ಚರ್ಮದಲ್ಲಿ ಆ ಮಾಯಿಶ್ಚರ್, ತೇವಾಂಶದ ಕೊರತೆಯಿಂದಾಗಿ ಚರ್ಮ ಡ್ರೈ ಆಗುತ್ತೆ.
ಓಕೆ ಡಾಕ್ಟರ್, ಹಾಗಾದರೆ ಇಂತಿಷ್ಟೇ ನೀರು ಕುಡಿಬೇಕು ಅಂತ ಏನಾದರೂ ಇದೆಯಾ ಅಂತ? ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಪದೇ ಪದೇ ಕುಡಿಯೋದು, ಇಂಟರ್ಮಿಟೆಂಟ್ ಟೈಮಲ್ಲಿ ಕುಡಿಯೋದು ಒಳ್ಳೇದಾ ಅಥವಾ ಬೆಳಗ್ಗೆ ಎದ್ದ ತಕ್ಷಣ 1 ಲೀಟ್ರ್ ಒಟ್ಟಿಗೆ ಕುಡಿದ್ಬಿಡ್ತಾರೆ ಕೆಲವರು, ಹಾಗೆ ಕುಡಿದ್ರೆ ಒಳ್ಳೇದಾ ಹೇಗೆ ಅಂತ?
ಹೌದು, ಖಂಡಿತ. ಆಯುರ್ವೇದದಲ್ಲಿ ಉಷಾಪಾನ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್
ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಶರೀರ ಪೂರ್ತಿ ಒಳ್ಳೆ ಡೀಪ್ ಸ್ಲೀಪ್ನಿಂದ, ನಿದ್ರಾವಸ್ಥೆಯಿಂದ ಶರೀರ ಪೂರ್ತಿ ರೆಸ್ಟ್ ಸಿಕ್ಕಿರುತ್ತೆ, ಪೂರ್ತಿ ರಿಲ್ಯಾಕ್ಸ್ ಆಗಿರುತ್ತೆ. ಆ ಥರ ಸಮಯದಲ್ಲಿ ನೀರು ಕುಡಿಯೋದ್ರಿಂದ ಶರೀರದಲ್ಲಿ ಅಕ್ಯುಮುಲೇಟ್ ಆಗಿರುವಂಥ ಮತ್ತು ಉಂಟಾಗ್ತಿರೋ ಟಾಕ್ಸಿನ್ಸನ್ನು, ಮಲಗಳನ್ನು ಎಲಿಮಿನೇಟ್ ಮಾಡೋದಕ್ಕೆ, ಅಂದರೆ ಹೊರಗಡೆ ವಿಸರ್ಜನೆ ಮಾಡೋದಕ್ಕೆ ಅನುಕೂಲ ಮಾಡುತ್ತೆ.
ಹ್ಮ್
ಆದ್ದರಿಂದ ನೀರು ಕುಡಿಯೋದು ಒಳ್ಳೆಯ ಅಭ್ಯಾಸ.
ಓಕೆ. ಹ್ಮ್
ಆದರೆ ಎಷ್ಟು ನೀರು ಕುಡಿಯೋದು ಅನ್ನೋದು ಪ್ರಶ್ನೆ ಆಗುತ್ತೆ.
ಹಾಂ ಹಾಂ
ಎಲ್ಲರಿಗೂ ಅವರದೇ ಆದಂಥ ಒಂದು ಪ್ರಕೃತಿ ಇರುತ್ತೆ, ಬೇಸಿಕ್ ಬಾಡಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರ ಅನುಗುಣವಾಗಿ, ಅಂದರೆ ಇಬ್ಬರು ಸಮಾನ ವಯಸ್ಕರರಿರ್ತಾರೆ, ಅವ್ರಿಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇರೋದಿಲ್ಲ, ಒಂದೇ ರೀತಿಯ ಚಟುವಟಿಕೆ ಮಾಡ್ತಿರ್ತಾರೆ.
ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್
ಅವ್ರಿಗೆ ಇಬ್ರಿಗೂ ಬಾಯಾರಿಕೆ ಆಗುತ್ತೆ.
ಹ್ಮ್
ಆದರೆ ಒಬ್ಬ ಮನುಷ್ಯನಿಗೆ ಒಂದು ಲೋಟ ನೀರು ಕುಡಿದ್ರೆ ದಣಿವು ನೀಗಿಸ್ಕೊಂಬಿಟ್ಟ, ಆದರೆ ಇನ್ನೊಬ್ಬನಿಗೆ ಒಂದು ಬಾಟ್ಲು ನೀರು ಕುಡಿದ್ರೂ ದಣಿವು ನೀಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಏನು ಸಜೆಸ್ಟ್ ಮಾಡುತ್ತೆ ಅಂದರೆ ಒಬ್ಬೊಬ್ಬ ಮನುಷ್ಯನಿಗೂ ಒಂದೊಂದು ಥರದ್ದು ರಿಕ್ವೈರ್ಮೆಂಟ್ಸ್ ಇರುತ್ತೆ.
ಒಂದೊಂದು ರೀತಿಯ ಒಂದು ರಿಕ್ವೈರ್ಮೆಂಟ್ ಇರುತ್ತೆ. ಹೌದು ಡಾಕ್ಟರ್.
ಸೊ ಏನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಶರೀರ ಎಷ್ಟು ನೀರಾಗಲಿ ಆಹಾರವನ್ನಾಗಲಿ ಕೇಳುತ್ತೋ ಅದನ್ನು ಸಪ್ಲಿಮೆಂಟ್ ಮಾಡಬೇಕು.
ಹ್ಮ್
ಅದಕ್ಕೆ ಸಾಕಾದ ತಕ್ಷಣ ಅದು ವ್ಯಕ್ತಪಡಿಸುತ್ತೆ. ಈ ಬ್ರೈನ್ನಿಂದ ಸೆಟೈಟಿ ಸೆಂಟರ್ ಅಂತ ಇರುತ್ತೆ, ಅಲ್ಲಿಂದ ಸಿಗ್ನಲ್ಸ್ ಬರುತ್ತೆ, ಹಾಂ ಇಷ್ಟು ನೀರು ಸಾಕಾಯಿತು, ಇಷ್ಟು ಆಹಾರ ಸಾಕಾಯಿತು, ಅಲ್ಲಿಗೆ ನಿಲ್ಲಿಸ್ಬೇಕು.
ಹ್ಮ್ ಎಕ್ಸಾಕ್ಟ್ಲಿ ಡಾಕ್ಟರ್, ಎಸ್, ಹೌದು. ಈಗ skin ಡ್ರೈನೆಸ್ ಬಗ್ಗೆ ನೀವು ಹೇಳಿದ್ರೆ, ಅಂದರೆ ಮಾಯಿಶ್ಚರ್ ನಾವು ಹೆಚ್ಚು ನೀರು ಕುಡಿದಷ್ಟು ನಮ್ಮ ಒಂದು ಹೈಡ್ರೇಷನ್ ಇರುತ್ತೆ, skin ಡ್ರೈ ಆಗೋದಿಲ್ಲ ಅಂತ.
ಹೌದು,
ಆದರೆ ಅದರ ಜೊತೆಗೆ ಏನಾದರೂ ಎಣ್ಣೆ ಲೇಪನ ಅಥವಾ ಒಂದು ತುಪ್ಪ ಇರ್ಬೋದು, ಆ ಲೇಪನ ಅದೆಲ್ಲ ಚರ್ಮದ ಆರೋಗ್ಯಕ್ಕೆ ಚೆನ್ನಾಗಿರುತ್ತಾ ಅಂತ?
ಖಂಡಿತ ಮಾಡ್ಬೋದು. ಹಿಂದಿನ ಸಂಚಿಕೆಯಲ್ಲಿ ದಿನಚರ್ಯದ ವಿಚಾರ ಮಾತಾಡಿದಾಗ ಈ ಅಭ್ಯಂಗದ ವಿಷಯ ಮಾತಾಡಿದ್ವಿ.
ಹ್ಮ್ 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 ಹ್ಮ್
ಅಭ್ಯಂಗ ಅಂದರೆ ಫುಲ್ ಬಾಡಿ ಮಸಾಜ್, ಸರ್ವಾಂಗ ಅಭ್ಯಂಗ ಅಂತ ಆಯುರ್ವೇದದಲ್ಲಿ ಹೇಳುತ್ತೆ.
ಹ್ಮ್
ಇದು ದಿನಚರ್ಯದಲ್ಲಿ ಬರುತ್ತೆ, ಪ್ರತಿ ದಿವಸ ಮಾಡಬೇಕು.
ಹ್ಮ್ ಹ್ಮ್
ಮನುಷ್ಯನ ಚರ್ಮ ಅಷ್ಟೇ ಅಲ್ಲದೆ ಎಲ್ಲ ಅಂಗಗಳು ಸರಿಯಾಗಿ ಕೆಲಸ ಮಾಡೋದಕ್ಕೆ ಅಭ್ಯಂಗ ಒಂದು ತುಂಬ ಪ್ರಯೋಜನಕಾರಿಯಾದ ಅಭ್ಯಾಸ.
ಹ್ಮ್ ಎಕ್ಸಾಕ್ಟ್ಲಿ. ಅದ್ರ ಜೊತೆಗೆ ಈಗ ಈ ಒಂದು skin ಡ್ರೈ ಆಗೋದ್ರಿಂದ ಇರ್ಬೋದು ಅಥವಾ ಇನ್ನೇನೋ ಒಂದು ಪ್ರಾಬ್ಲಮಿಂದ ಈ ಒಂದು ಮಾಸದಲ್ಲಿ ಎಸ್ಪೆಷಲಿ ಡಿಸೆಂಬರ್ ಜಾನ್ವರಿ ಒಂದು ಚಳಿಗಾಲ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಕ್ರ್ಯಾಕ್ ಆಗುತ್ತೆ skin ಸಿಕ್ಕಾಪಟ್ಟೆ, ಒಂದೊಂದ್ಸತಿ ಬ್ಲಡ್ ಕೂಡ ಬಂದ್ಬಿಡುತ್ತೆ, ಅದು ಆ ಒಂದು ಕಷ್ಟ ಇರುತ್ತೆ.
ಹೌದು.
ಸೊ ಆ ಟೈಮ್ನಲ್ಲಿ ಅದು ಯಾಕೆ ಆಗುತ್ತೆ ಅನ್ನೋದು ಪ್ರಶ್ನೆನೇ ಇರುತ್ತೆ. ಯಾಕೆಂದರೆ ಎಷ್ಟು ಸಲ ನಾನು ವ್ಯಾಸ್ಲಿನ್ ಹಚ್ತೀನಿ ಅಥವಾ ಇನ್ನೇನೋ ಲುಬ್ರಿಕೆಂಟ್ ಹಚ್ತೀನಿ, ಆದರೂ ಕೂಡ ಹೀಗಾಗ್ತಿದೆಯಲ್ಲಪ್ಪ ಅಂತ. ಯಾಕಾಗುತ್ತೆ ಡಾಕ್ಟ್ರ್ ಈ ಒಂದು skin?
ಈಗ ನೀವು skin ಕ್ರ್ಯಾಕ್ ಆಗುತ್ತೆ ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಕ್ರ್ಯಾಕ್ ಎಲ್ಲಾಗುತ್ತೆ? ಲಿಪ್ಸ್ನಲ್ಲಾಗುತ್ತೆ, ಫುಲ್ ಬಾಡಿ ಸ್ಕಿನ್ನಲ್ಲಾಗುತ್ತೆ, ಹೀಲ್ಸ್ನಲ್ಲಾಗುತ್ತೆ, ಹಿಂಡಿಗಳಲ್ಲಿ ಕ್ರ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ನಾವು ಸ್ಕ್ಯಾಲ್ಪ್ ತೊಗೊಂಡ್ವಿ, ತಲೆ ಚರ್ಮ, ಅಲ್ಲೂ ಕ್ರ್ಯಾಕ್ ಆಗಿ ಅದು ಡ್ಯಾಂಡ್ರಫ್ ಥರ ಆಗುತ್ತೆ. ಸೊ ಇವೆಲ್ಲ ಆಗುತ್ತೆ.
ಹ್ಮ್
ಸಾಮಾನ್ಯವಾಗಿ ಈ ಥರದ್ದು ಕ್ರ್ಯಾಕ್ಡ್ ಅಂದರೆ ಸ್ಫುಟನ, ತ್ವಚಾ ಸ್ಫುಟನ ಯಾಕಾಗತ್ತೆ?
ಹ್ಮ್
ಒಂದು ಡಿಸ್ಕಸ್ ಮಾಡಿದ್ವಿ, ಶರೀರದಲ್ಲಿ ತೇವಾಂಶದ ಕೊರತೆಯಿಂದ, ಎಕ್ಸ್ಟ್ರೀಮ್ಸ್ ಆಫ್ ಟೆಂಪ್ರೇಚರ್, ಅತಿಯಾದ ಶೀತದ ಗಾಳಿಗೆ ಎಕ್ಸ್ಪೋಸ್ ಆಗೋದ್ರಿಂದ ಅಥವಾ ಅತಿಯಾದ ಬಿಸಿಲಿಗೆ ಎಕ್ಸ್ಪೋಸ್ ಆಗೋದ್ರಿಂದ, ಇವೆಲ್ಲದರಿಂದ ಆಗುತ್ತೆ.
ಹ್ಮ್ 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 Yes doctor, yes doctor. ಇನ್ನೂ ಅದ್ರ ಬಗ್ಗೆ ಮಾಹಿತಿ ಪಡೆಯೋಣ, ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬಂದ್ಬಿಡೋಣ ಡಾಕ್ಟರ್.
ಓಕೆ,
ಎಸ್ ವೀಕ್ಷಕರೇ, ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಈಗ ತಗೊಂಡು ಒಂದು ಸ್ಮಾಲ್ ಬ್ರೇಕ್. ಎಸ್, ಬ್ರೇಕ್ ಆದಮೇಲೆ ವಾರಾಂತ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಾಕ್ಟರ್ narasimhan ನಮ್ಮ ಜೊತೆ ಇದ್ದಾರೆ. ಚರ್ಮದ ಆರೋಗ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಎಸ್ ಡಾಕ್ಟರ್, ಈಗ ಹೇಳ್ತಾ ಇದ್ರಿ ನೀವು ಕ್ರ್ಯಾಕ್ಡ್ ಹೀಲ್ಸ್ ಅಥವಾ ಏನೋ ಒಂದು ಚರ್ಮ ಬಿರುಕು ಬಿಡುವಂಥದ್ದು ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಹೇಳಿ ಡಾಕ್ಟರ್.
ಈಗ ನೀವು ನೋಡಿ, ನಮ್ಮ ಶರೀರದ ಪ್ರತಿಯೊಂದು ಅಂಗವೂ ಪ್ರತಿ ಕ್ಷಣದಲ್ಲೂ ಸಾಯ್ತಾ ಇರುತ್ತೆ. ಅದೇ ಪೇಸ್ನಲ್ಲಿ, ಅಂದರೆ ಅದೇ ಸ್ಪೀಡ್ನಲ್ಲಿ ಪ್ರತಿ ಕ್ಷಣದಲ್ಲೂ ರೀಜನ್ರೇಟ್ ಆಗ್ತಾ ಇರುತ್ತೆ, ಮರು ಉತ್ಪತ್ತಿ ಆಗ್ತಾ ಇರುತ್ತೆ.
ಈಗ ಚರ್ಮದ ವಿಷಯಕ್ಕೆ, ಚರ್ಮ ಶರೀರದ ಒಂದು ತುಂಬ ದೊಡ್ಡದಾದ ಅಂಗ. ಚರ್ಮವೂ ಅಷ್ಟೇ ಪ್ರತಿ ಕ್ಷಣದಲ್ಲೂ ಸಾಯ್ತಾ ಇದೆ, ಅದೇ ಥರ ಪ್ರತಿ ಕ್ಷಣದಲ್ಲೂ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಒಂದು ಅಂದಾಜಿನ ಪ್ರಕಾರ ನಮ್ಮ ಶರೀರದಲ್ಲಿ, ಪೂರ್ತಿ ಶರೀರದಲ್ಲಿ 10 ಟ್ರಿಲಿಯನ್ ಜೀವಕೋಶಗಳಿದೆ.
10 ಟ್ರಿಲಿಯನ್, ಓಕೆ. ಕೌಂಟ್ಸ್ಗೆ ಸಿಗಲ್ಲ ಬಹುಶಃ.
ಕೌಂಟ್ಸ್ಗೆ ಸಿಗೋದಿಲ್ಲ.
ಹ್ಮ್
ಅದರಲ್ಲಿ 16% ಬಾಡಿ ವೆಯ್ಟ್ನಲ್ಲಿ ಏನಿದೆ ಅದು ಚರ್ಮನೇ ಕಂಪ್ರೈಸ್ ಆಗುತ್ತೆ. ಅಂದರೆ 10 ಟ್ರಿಲಿಯನ್ ಜೀವಕೋಶಗಳೇನಿದೆ, ಚರ್ಮದ ಜೀವಕೋಶಗಳೇ 1.6 ಟ್ರಿಲಿಯನ್ ಇದ್ದಾವೆ.
ಹ್ಮ್ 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 ಓಕೆ.
ಆಮೇಲೆ ಇದನ್ನು ನಾವು ಹೇಳಿದ್ವಿ, ಪ್ರತಿ ಕ್ಷಣವೂ ಚರ್ಮ ಅಥವಾ ಯಾವುದೇ ಜೀವಕೋಶ ಆಗಲಿ ಸಾಯ್ತಾ ಇದೆ. ಅಂದಾಜು 30,000ದಿಂದ 40,000 ಬಿಲಿಯನ್ ಜೀವಕೋಶಗಳು ಚರ್ಮದಲ್ಲಿ ಒಂದು ಗಂಟೆಗೆ ಸಾಯ್ತಾ ಇರುತ್ತೆ. ಒಂದು ಅಂದಾಜಿನ ಪ್ರಕಾರ ಒಂದು ವರ್ಷದಲ್ಲಿ ಒಬ್ಬ ಮನುಷ್ಯ 3.6 kgಯಷ್ಟು ಸತ್ತ ಚರ್ಮವನ್ನು ಹೊರಸೂಸ್ತಾ ಇರ್ತಾನೆ.
ಓಕೆ. ಹ್ಮ್ ಹ್ಮ್ ಓಕೆ. ಹಾಂ ಹಾಂ.
ಆದರೆ ಸಾಮಾನ್ಯವಾಗಿ ನೀವು ಕೇಳ್ತೀರಾ, ಆ ಥರ ಹೋಗ್ತಾ ಇದೆಯಲ್ಲ, ಎಲ್ಲಿ ನಮಗೆ ಗೊತ್ತೇ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಈ ಮೇಜಿನ ಮೇಲೆ, ಕಿಟಕಿ ಮೇಲೆ, ನಮ್ಮ ಬಟ್ಟೆ ಮೇಲೆ ಏನು ಅಂತ ತುಂಬ ಸೂಕ್ಷ್ಮವಾದ ಪುಡಿ ಉದುರುತ್ತಾ ಇರುತ್ತೆ. ಅದು ಚರ್ಮದ ಸ್ರಾವವೇ ಆಗಿರುತ್ತೆ.
ಹ್ಮ್ ಹ್ಮ್
ಆ ಡೆಡ್ ಸ್ಕಿನ್ಸ್, ಆ skin ಸೆಲ್ಸ್ ಸತ್ತಿದ್ದೆಲ್ಲ ಬೀಳ್ತಾ ಇರುತ್ತೆ.
ಓಕೆ ಓಕೆ. ಹ್ಮ್ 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 ಡಾಕ್ಟರ್, ಈಗ ನಾವು skin ಪ್ರಾಬ್ಲಮ್ಸ್ ಬಗ್ಗೆ ಮಾತನಾಡುವಾಗ ನೀವು ಈಗಲೂ ಹೇಳಿದ್ರಿ, ಅದೇ ಡ್ಯಾಂಡ್ರಫ್ ಅನ್ನುವಂಥ ಒಂದು ಪದ ಬಂತು.
ಹೌದು,
ಡ್ಯಾಂಡ್ರಫ್ ಅನ್ನೋದು ಹುಡುಗ ಹುಡುಗಿ ಅಂತ ಭೇದ ಭಾವ ಇಲ್ಲ, ಯಾರಿಗಾದರೂ ಬರುತ್ತೆ, ಯಾವ ಟೈಮಲ್ಲಿ ಬೇಕಾದರೂ ಬರುತ್ತೆ. ಎಸ್ಪೆಷಲಿ ಈ ಒಂದು ಚಳಿಗಾಲದಲ್ಲಂತೂ ಇನ್ನೂ ಹೆಚ್ಚು. ಯಾಕೆ ಈ ಒಂದು ಡ್ಯಾಂಡ್ರಫ್ ಪ್ರಾಬ್ಲಮ್ ಬರುತ್ತೆ ಅಂತ? ಡ್ಯಾಂಡ್ರಫ್ ಪ್ರಾಬ್ಲಮ್ ಬಂದ ಕೂಡಲೇ ಕೂದಲುದ್ರೋದು ಜಾಸ್ತಿ. ಏನು ಪರಿಹಾರ ಏನಿದೆ ಡಾಕ್ಟರ್ ಇದಕ್ಕೆ ಆಯುರ್ವೇದದಲ್ಲಿ?
ಡ್ಯಾಂಡ್ರಫನ್ನು ಆಯುರ್ವೇದದಲ್ಲಿ ಅರುಂಶಿಕ ಅಥವಾ ದಾರುಣಿಕ ಅನ್ನೋ ಪದದಿಂದ ಸಂಬೋಧಿಸ್ತಾರೆ. ಸಾಮಾನ್ಯವಾಗಿ ಚರ್ಮ ನಾವು ಡಿಸ್ಕಸ್ ಮಾಡಿದ್ವಿ, ಚರ್ಮ ಪ್ರತಿ ಕ್ಷಣವೂ ಸಾಯ್ತಾ ಇರುತ್ತೆ. ಆದರೆ ಇಲ್ಲಿ ತಲೆ ಭಾಗದಲ್ಲಿ ನಾರ್ಮಲ್ ರೇಟ್ನಲ್ಲಿ ಚರ್ಮ ಏನು ಸಾಯ್ತಾ ಇದೆ ಅದು ಅದ್ರ ಪಾಡಿಗೆ ಅದು ಉದುರುತ್ತಾ ಇರುತ್ತೆ.
ಹ್ಮ್ ಹ್ಮ್
ಆದರೆ ನಾರ್ಮಲ್ ರೇಟ್ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಚರ್ಮ ಸಾಯ್ತಾ ಇದೆ.
ಹ್ಮ್ ಹ್ಮ್
ಅದು ಡ್ರೈನೆಸ್ಸಿಂದ ಆಗಿರ್ಬೋದು, ಅಥವಾ ನಾವು ತಿಂತಿರೋ ಆಹಾರ ಪದ್ಧತಿಯಿಂದ ಆಗಿರ್ಬೋದು, ಅಥವಾ ಸರಿಯಾಗಿ ನೀರು ಕುಡಿದೇ ಇರೋವಂಥದ್ದಾಗಿರ್ಬೋದು, ತಲೆ ಭಾಗವನ್ನು ಕ್ಲೀನಾಗಿ ಇಟ್ಕೊಳ್ಳದೆ ಇರೋದು, ಶುಚಿತ್ವ ಕಾಪಾಡದೇ ಇರೋದು, ಈ ಎಲ್ಲ ಕಾರಣಗಳಿಂದ ಆಗತ್ತೆ.
ಹ್ಮ್
ಇಲ್ಲಿ ತಲೆ ಭಾಗದಲ್ಲಿ ಏನಾಗುತ್ತೆ, ಕೂದಲು ಇರೋದ್ರಿಂದ ಅದನ್ನು ಹೋಲ್ಡ್ ಮಾಡ್ಕೊಳ್ಳುತ್ತೆ. ಅದರಿಂದ ಈ ಡೆಡ್ skin, ಈ ಸತ್ತಂತಹ ಚರ್ಮ ಮತ್ತು ತೈಲದ ಅಂಶ ಎರಡೂ ಸೇರಿ ಈ ಡ್ಯಾಂಡ್ರಫ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಕೂದಲನ್ನ ಶುಚಿತ್ವವನ್ನು ನಾವು ಕಾಪಾಡ್ಕೊಳ್ಬೇಕು ಖಂಡಿತವಾಗ್ಲೂ.
ತಲೆಯ ಶುಚಿತ್ವವನ್ನು ಕಾಪಾಡ್ಕೋಬೇಕು.
ಆಮೇಲೆ ಇನ್ನೊಂದು ಮೇನ್ ಪ್ರಾಬ್ಲಮ್ ಈಗ ಎಸ್ಪೆಷಲಿ ಹುಡುಗರಲ್ಲೂ ಇರುತ್ತೆ, ಬಟ್ ಹುಡುಗಿಯರಿಗೆ ಹೆಚ್ಚಾಗಿ ಸ್ವಲ್ಪ ತಲೆ ಕೆಡಿಸುವಂಥದ್ದು ಏನು ಅಂದರೆ ಡಾರ್ಕ್ ಸರ್ಕಲ್. ಆ ಕಪ್ಪು ವೃತ್ತ ಕಣ್ಣಿನ ಸುತ್ತ ಬಂದ ತಕ್ಷಣ ಅಯ್ಯೋ ಏನೋ ಆಗೋಯ್ತು ನನಗೆ ಅನ್ನುವಂಥ ಒಂದು ಬೇಜಾರು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಯಾಕೆ ಇದು ಮೇನಾಗಿ ಒಂದು ಡಾರ್ಕ್ ಸರ್ಕಲ್ ಬರುವಂಥದ್ದು ಯಾಕೆ ಬರುತ್ತೆ, ಹಾಗೆಯೇ ಅದಕ್ಕೆ ಹೇಗೆ ಪರಿಹಾರವನ್ನು ನಾವು ಆಯುರ್ವೇದದಲ್ಲಿ ಕಂಡುಕೊಳ್ಬಹುದು ಅಂತ?
ಸಾಮಾನ್ಯವಾಗಿ ಏನು ನೋಡೋಕ್ಕೆ ಸಿಗುತ್ತೆ ಅಂದರೆ, ಈ ಡಾರ್ಕ್ ಸರ್ಕಲ್ಸ್ ಏನು ಹೇಳಿದ್ರಿ ಅದಕ್ಕೆ ಫ್ಯಾಮಿಲಿಯಲ್ ಪ್ರಿಡಿಸ್ಪೊಸಿಷನ್ ಇರುತ್ತೆ. ಅಂದರೆ ಹೆರಿಡಿಟಿ ಕಾಸಸ್, ತಂದೆ ತಾಯಿ ಅಥವಾ ಇಬ್ಬರಲ್ಲಿ ಒಬ್ಬರಿಗೆ ಡಾರ್ಕ್ ಸರ್ಕಲ್ಸ್ ಇತ್ತು ಅಂದರೆ ಮಕ್ಕಳಿಗೂ ಬರೋ ಸಾಧ್ಯತೆ ಇರುತ್ತೆ.
ಅಲ್ಲ, ಆದರೆ ಒಂದು ನನಗೆ ಅರ್ಥ ಆಗ್ಬೇಕೇನಂದ್ರೆ, ಕಣ್ಣಿನ ಸುತ್ತ ಮಾತ್ರ ಯಾಕೆ ಆ ಒಂದು ಪಿಗ್ಮೆಂಟೇಷನ್ ಬರುತ್ತೆ? ಆ ಕಪ್ಪು ವೃತ್ತ ಇದೆಯಲ್ಲ, ಕಣ್ಣಿನ ಸುತ್ತ ಯಾಕೆ ಬರುತ್ತೆ, ಅದಕ್ಕೇನು ಕಾರಣ ಅಂತ?
ನೋಡಿ, ಈ ಕಣ್ಣಿನ ಸುತ್ತಲೂವಿನ ಚರ್ಮ ಇದೆಯಲ್ಲ, ತುಂಬ ತೆಳ್ಳಗಿದೆ.
ಹ್ಮ್ ಹ್ಮ್
ಆಮೇಲೆ ಕಣ್ಣು ತುಂಬ ಕಣ್ಣಿನ ಮೂಮೆಂಟ್ಸು ತುಂಬ ಸೈಡ್ಸ್ನಲ್ಲಿ ಇದೆ, ವೈಡ್ ರೇಂಜ್ ಆಫ್ ಮೂಮೆಂಟ್ ಇದೆ. ಸೊ ಕಣ್ಣಿನ ಭಾಗದ ಸುತ್ತಲೂ ರಕ್ತಮಂಡಲ, ನರಮಂಡಲ ತುಂಬ ಪ್ರಖರವಾಗಿದೆ. ಸೊ ರಕ್ತ ಸಂಚಾರ ಜಾಸ್ತಿ ಇರುತ್ತೆ, ನರಗಳ ಫಂಕ್ಷನಿಂಗ್ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ಆದ್ದರಿಂದ ಈ ಕಣ್ಣಿನ ಚರ್ಮ ತುಂಬ ತೆಳ್ಳಕ್ಕಿರೋದ್ರಿಂದ ಅಲ್ಲಿ ರಕ್ತ ಸಂಚಾರ ಜಾಸ್ತಿ ಆದಾಗ ಒಳಗಡೆ ಇದು ಕಪ್ಪು ಬಣ್ಣವಾಗಿ ತಿರುಗತ್ತೆ.
ಓಕೆ ಓಕೆ, ಓ ಅದು ಕಾರಣ. ಹಾಗಾದ್ರೆ ಅದಕ್ಕೆ ಪರಿಹಾರ ಏನು ಡಾಕ್ಟ್ರೆ?
ಹೌದು. ಸಾಮಾನ್ಯವಾಗಿ ಈ ಡಾರ್ಕ್ ಸರ್ಕಲ್ಸ್ ಬರೋದಕ್ಕೆ ಒಂದು ಹೆರಿಡಿಟಿ ಫ್ಯಾಕ್ಟರ್ ಹೇಳಿದ್ವಿ, ಅನುವಂಶೀಯವಾಗಿ ಬರುವಂಥದ್ದು. ಇಲ್ಲ ಅದು ಬಿಟ್ಟು ಬೇರೆ ಕಾರಣಗಳನ್ನ ಹುಡುಕಿದ್ವಿ ಅಂದರೆ ನಿದ್ರಾಹೀನತೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಆಗ ಕಣ್ಣಿಗೆ ತುಂಬ ಸ್ಟ್ರೈನ್ ಆಗುತ್ತೆ, ಅದರಿಂದ ಡಾರ್ಕ್ ಸರ್ಕಲ್ಸ್ ಬರುತ್ತೆ.
ಹ್ಮ್ ಹ್ಮ್
ಅಥವಾ ಅತಿ ನಿದ್ರೆ, ತುಂಬ ಜಾಸ್ತಿ ನಿದ್ರೆ ಮಾಡೋದು, ಇದರಿಂದನೂ ಬರುತ್ತೆ. ಸರಿಯಾದ ಆಹಾರ ತಿನ್ನೋದಿಲ್ಲ, ಚರ್ಮದ ಆರೋಗ್ಯನೇ ಹಾಳಾಗ್ತಾ ಇದೆ, ಅದರಿಂದ ಡಾರ್ಕ್ ಸರ್ಕಲ್ಸ್ ಆಗ್ಬೋದು. ಸಾಮಾನ್ಯವಾಗಿ ಏಜಿಂಗಿಂದ, ವಯಸ್ಸು ಆಗ್ತಾ ಆಗ್ತಾ ಚರ್ಮದ ಸ್ವಾಸ್ಥ್ಯ, ಕಾಂತಿ ಎಲ್ಲ ಕಮ್ಮಿ ಆಗುತ್ತೆ, ಅದರಿಂದನೂ ಡಾರ್ಕ್ ಸರ್ಕಲ್ಸ್ ಬರುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಬರುತ್ತೆ.
ಹ್ಮ್
ಇನ್ನೊಂದು ಸಾಮಾನ್ಯವಾಗಿ ಇತ್ತೀಚಿನ ಯುವಕರಲ್ಲಿ ಹೆಚ್ಚಿಗೆ ಈ ಕಂಪ್ಯೂಟರ್ನ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಕಂಪ್ಯೂಟರ್ ಫೀಲ್ಡಲ್ಲಿ ಇಲ್ಲದೇ ಇದ್ದವರು ಸಾಮಾನ್ಯವಾಗಿ ಎಲ್ಲರೂ ತುಂಬ ಕಂಪ್ಯೂಟರ್ನ ಯೂಸ್ ಮಾಡ್ತಾಯಿದ್ವಿ.
ಹ್ಮ್
ಒಂದು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಹೆಚ್ಚು ಕಂಪ್ಯೂಟರ್ ಸ್ಕ್ರೀನನ್ನು ನೋಡ್ತಾ ನೋಡ್ತಾ ಕಣ್ಣಿಗೆ ಏನು ಸ್ಟ್ರೈನ್ ಆಗುತ್ತೆ, ಆ ಸ್ಟ್ರೈನ್ನಿಂದನೂ ಈ ಡಾರ್ಕ್ ಸರ್ಕಲ್ಸ್ ಬರುತ್ತೆ. ಸೊ ಈ ಪಾಯಿಂಟ್ ಆಫ್ ಟೈಮ್ನಲ್ಲಿ ಈ ಕಂಪ್ಯೂಟರ್ ಸರಿಯಾಗಿ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸಣ್ಣದಾಗಿ ಡಿಸ್ಕಸ್ ಮಾಡೋಣ.
ಹ್ಮ್ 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 ಹ್ಮ್.
ಈ ಕಂಪ್ಯೂಟರ್ ಸ್ಕ್ರೀನ್ ಇರುತ್ತಲ್ಲ, ಸ್ಕ್ರೀನು ಕಿಟಕಿಗೆ ಫೇಸ್ ಮಾಡಿ ಇರಬಾರ್ದು.
ಓಕೆ
ಒಬ್ಬ ಮನುಷ್ಯ ಏನು ಕಂಪ್ಯೂಟರ್ ಮುಂದೆ ವರ್ಕ್ ಮಾಡ್ತಾ ಇದ್ದಾನೆ, ಅವನು ಕಿಟಕಿಯನ್ನು ಫೇಸ್ ಮಾಡಿ ಕೂತ್ಕೋಬೇಕು. ಆಗ ಏನು ಇದಾಗುತ್ತೆ ಅಂದರೆ, ಒಂದು ಕೆಲವು ಕ್ಷಣ ನೀವು ಕಂಪ್ಯೂಟರ್ ಸ್ಕ್ರೀನನ್ನು ನೋಡ್ತಿದ್ದೀರಾ, ಇನ್ನು ನೆಕ್ಸ್ಟ್ ಟೈಮ್ನಲ್ಲಿ ಬೇರೆ ಒಂದು ಡಿಸ್ಟೆಂಟ್ ಆಬ್ಜೆಕ್ಟನ್ನು, ದೂರದ ಒಂದು ವಸ್ತುವನ್ನು ನೋಡ್ತೀರಾ.
ಓಕೆ
ಆಗ ಕಣ್ಣು ಹತ್ತಿರದ ವಸ್ತುಗಳಿಗೆ, ದೂರದ ವಸ್ತುಗಳಿಗೆ ಎರಡಕ್ಕೂ ಅಡ್ಜಸ್ಟ್ ಮಾಡ್ಕೊತ ಇಲ್ಲಿ ಹೆಚ್ಚು ಹೊರೆ ಆಗೋದಿಲ್ಲ. ಈ ಥರ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ಸ್ ಆಗೋದನ್ನು ಅವಾಯ್ಡ್ ಮಾಡ್ಕೋಬೋದು.
ಓಕೆ. ಇದು ಖಂಡಿತವಾಗ್ಲೂ ಇದೊಂದು ಆಯುರ್ವೇದದ ಟಿಪ್ ಆಗಿರಲಿಲ್ಲ, ಬಟ್ ಆದರೂ ಕೂಡ ಇದೊಂಥರ ನನಗೆ ಈ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ಡಾಕ್ಟ್ರೆ.
ಹೌದು,
ಅಂದರೆ ಆ ಒಂದು ಸ್ಕ್ರೀನನ್ನು ಯಾವತ್ತೂ ಇದಕ್ಕೆ ಏನು ಸನ್ಲೈಟ್ಗೆ ಅಗೇನ್ಸ್ಟ್ ಆಗಿ ಇರಬಾರ್ದು, ಅದು ನಮ್ಮ ಅಗೇನ್ಸ್ಟ್ ಆಗಿ ಸನ್ಲೈಟ್ ಇರಬೇಕು ಅನ್ನುವಂಥದ್ದು.
ಹೌದು.
ನೈಸ್. ಬಟ್ ಈಗ ಅನುವಂಶೀಯವಾಗಿ ಡಾರ್ಕ್ ಸರ್ಕಲ್ ಬರುತ್ತೆ ಅಂತ ನೀವು ಹೇಳಿದ್ರಿ, ಅದು ಬಂದರೆ ಹಾಗಾದರೆ ನಮಗೆ ಪರಿಹಾರನೇ ಇಲ್ವಾ? ಹಾಗಾದರೆ ಅವು ಅನುವಂಶೀಯ ನಮ್ಮ ಅಪ್ಪ ಅಮ್ಮಂಗಿತ್ತು ಅದಕ್ಕೆ ನನಗಿದೆ ಅಂತ ನಾನು ಬೇಜಾರು ಮಾಡ್ಕೊಂಡು ಕೂರಬೇಕಾ, ಅಥವಾ ಆಯುರ್ವೇದದಲ್ಲಿ ಏನಾದರೂ ಒಂದು ಅಪ್ಲಿಕೇಶನ್ ಏನೋ ಒಂದು ಹಾಕೊಳ್ತಾ ಇದ್ದರೆ ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಭರವಸೆನ ನೀವು ನೀಡ್ತೀರಾ ಡಾಕ್ಟ್ರೆ?
ನೋಡಿ, ಎಲ್ಲಿ ಅನುವಂಶೀಯತೆಯ ಎಲಿಮೆಂಟ್ ಇದೆ ಅದು ಬರೋ ಸಾಧ್ಯತೆ ಇರುತ್ತೆ ಅನ್ನೋದನ್ನೇ ಸೂಚಿಸುತ್ತೆ ಹೊರತು ಬರಲೇಬೇಕು ಅಂತ ಹೇಳೋದಿಲ್ಲ.
ಹ್ಞೂ
ಸಾಮಾನ್ಯವಾಗಿ ಆ ಥರ ಚಾನ್ಸಸ್ ಇದ್ದಾಗ ಹೇಗೆ ಬರುತ್ತೆ? ನಮ್ಮ ಅಭ್ಯಾಸಗಳು ಸರಿ ಇಲ್ಲದೆ ಇದ್ದಾಗ ಬರುತ್ತೆ.
ಹ್ಞೂ
ಆದರೆ ನಾವು ಇಲ್ಲಿಯವರೆಗೂ ಏನೆಲ್ಲ ಒಳ್ಳೆಯ ಅಭ್ಯಾಸಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಆ ಎಲ್ಲ ಒಳ್ಳೆಯ ಅಭ್ಯಾಸಗಳಲ್ಲಿ ನಿರತರಾದ್ರಿ ಅಂದರೆ
ಹ್ಞೂ ಎಸ್ ಡಾಕ್ಟರ್, ಬಟ್ ಏನು ಹಚ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತ?
ಸಾಮಾನ್ಯವಾಗಿ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯ ಅಭ್ಯಾಸಗಳನ್ನು ಹೇಳ್ತೀನಿ. ಬೆಳಗ್ಗೆ ನಿದ್ದೆಯಿಂದ ಎದ್ವಿ, ನಿದ್ದೆಯಿಂದ ಎದ್ದ ತಕ್ಷಣ ಒಂದು ಅಭ್ಯಾಸ ಇದೆ, ಎರಡು ಕೈಗಳನ್ನು ಹಿಂಗೆ ಉಜ್ಜಿಬಿಟ್ಟು ಒಂದು ಶಾಖವನ್ನು ಉತ್ಪತ್ತಿ ಮಾಡಿ ಕಣ್ಣಿನ ಭಾಗಕ್ಕೆ ಹಿಂಗೆ ಇಡ್ತೀವಿ.
ಹ್ಞೂ
ಈ ಥರ ಇಟ್ಟಾಗ ಆ ಬಿಸಿ ಶಾಖಕ್ಕೆ ಕಣ್ಣಿನ ಭಾಗದಲ್ಲಿ ಹೆಚ್ಚಿನ ರಕ್ತ ಸಂಚಾರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಚರ್ಮದ ಸ್ವಾಸ್ಥ್ಯವನ್ನು, ಎಸ್ಪೆಷಲಿ ಕಣ್ಣಿನ ಭಾಗದ ಚರ್ಮದ ಸ್ವಾಸ್ಥ್ಯವನ್ನು ಒಳ್ಳೆಯದಾಗಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಣ್ಣೀರನ್ನು ಮುಖಕ್ಕೆ ಹಿಂಗೆ ಸ್ಪ್ಲ್ಯಾಶ್ ಮಾಡ್ಕೊತೀವಿ. ತಣ್ಣೀರನ್ನು ಎರಚ್ಕೊಂಡಾಗ ಸಾಮಾನ್ಯವಾಗಿ ನಾವು ನಿದ್ರೆಯಿಂದ ಎದ್ದಾಗ ರೂಮ್ ಟೆಂಪ್ರೇಚರಲ್ಲಿ ಇರುತ್ತೆ ಬಾಡಿ.
ಹ್ಞೂ ಹ್ಞೂ ಹ್ಞೂ
ತಣ್ಣೀರಿನ ಸ್ಪರ್ಶ ಆದ ತಕ್ಷಣ ಈ ಕಣ್ಣಿನ ಭಾಗದ ರಕ್ತನಾಳಗಳೇನಿದೆ ಎಲ್ಲ ಕನ್ಸ್ಟ್ರಿಕ್ಟ್ ಆಗುತ್ತೆ, ಸಂಕುಚಿತವಾಗುತ್ತೆ.
ಹ್ಞೂ ಹ್ಞೂ
ಆಗ ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಇರುತ್ತೆ. ಇದನ್ನು ಈ ಚರ್ಮದ ತ್ವಚೆಯನ್ನು ಸ್ವಾಸ್ಥ್ಯವನ್ನು ವೃದ್ಧಿಸುತ್ತೆ.
ಹ್ಞೂ ಹ್ಞೂ
ಅದಾದ ನಂತರ ಮತ್ತೆ ರೂಮ್ ಟೆಂಪ್ರೇಚರ್ಗೆ ವಾಪಸ್ ಬರಬೇಕಾದ್ರೆ ರಕ್ತನಾಳಗಳು ಹಿಗ್ಗುತ್ತಲ್ಲ, ಆಗ ಬ್ಲಡ್ ಸರ್ಕ್ಯುಲೇಷನ್ ರೀಎಸ್ಟಾಬ್ಲಿಷ್ ಆಗುತ್ತೆ.
ಹ್ಞೂ ಹ್ಞೂ
ಈ ಥರ ಮಾಡೋದ್ರಿಂದ ಈ ಕಣ್ಣಿನ ಭಾಗದ ಸುತ್ತಲಿನ ಚರ್ಮದ ಸ್ವಾಸ್ಥ್ಯ ಚೆನ್ನಾಗಿ ಕಾಪಾಡ್ಕೋಬೋದು.
ಓಕೆ. ಎಸ್. ಇನ್ನು ಎಣ್ಣೆ ಚರ್ಮದ ಬಗ್ಗೆ ಮಾತಾಡಬೇಕು ಅಂದರೆ, ಎಣ್ಣೆ ತ್ವಚೆ ಇದ್ದರೆ ಹೆಚ್ಚು ಯೂಶ್ವಲಿ ಪಿಂಪಲನ್ನೆಲ್ಲ ನಾವು ಬರಮಾಡಿಕೊಂಡಂತೆ ಅಂತ ಒಂದು ಮಾತಿದೆ.
ಹೌದು,
ಸೊ ಎಣ್ಣೆ ಚರ್ಮದವರಿಗೆ ಯಾವ ರೀತಿಯಾದ ಒಂದು ಟಿಪ್ಸನ್ನು ಕೊಡ್ತೀರಿ ಡಾಕ್ಟ್ರೆ?
ಕೆಲವರು ಸ್ವಾಭಾವಿಕವಾಗಿ oily skin ಟೈಪೇ ಆಗಿರ್ತಾರೆ, ಕೆಲವ್ರಿಗೆ ತುಂಬ dry skin ಇರುತ್ತೆ.
ಹ್ಞೂ
ಎಣ್ಣೆ ಚರ್ಮದವರು ಸಾಮಾನ್ಯವಾಗಿ ಅವಾಯ್ಡ್ ಮಾಡಬೇಕಾದಂಥ ಪ್ರಾಕ್ಟೀಸ್ಗಳ ಬಗ್ಗೆ ಹೇಳೋಣ.
ಎಸ್ ಡಾಕ್ಟರ್, ಈ ಎಣ್ಣೆ ತ್ವಚೆ ಅವ್ರಿಗೆ ನೀವು ಟಿಪ್ಸ್ ಕೊಡ್ತಾ ಇದ್ರಿ, ಅದ್ರ ಬಗ್ಗೆ ಕಂಟಿನ್ಯೂ ಮಾಡೋಣ. ಒಂದು ಬ್ರೇಕ್ ತಗೊಂಡು ಬರೋಣ ವೀಕ್ಷಕರೇ. ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಸ್ಮಾಲ್ ಬ್ರೇಕ್. ಎಸ್, ಬ್ರೇಕ್ ಆದಮೇಲೆ ವಾರಾಂತ್ಯ ವಿಶೇಷ desi medicine doctor narasimhan ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೆ ಆತ್ಮೀಯವಾದ ಸ್ವಾಗತ. ಡಾಕ್ಟರ್ ಇದ್ದಾರೆ. ಎಸ್, ಎಣ್ಣೆ ಚರ್ಮ ತ್ವಚೆಯ ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ ಡಾಕ್ಟರ್.
ಇನ್ನು ಎಣ್ಣೆ ಚರ್ಮ ಇರೋರಲ್ಲಿ ಸಾಮಾನ್ಯವಾಗಿ ಕಾಡುವಂಥ ಸಮಸ್ಯೆ ಮೊಡವೆಗಳದ್ದು, ಮುಖದೂಷಿಕ ಅಂತ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ.
ಹ್ಞೂ ಹ್ಞೂ
ಇಂಗ್ಲೀಷ್ನಲ್ಲಿ ಪಿಂಪಲ್ ಅಥವಾ ಆ್ಯಕ್ನಿ ಅಂತ ಹೇಳ್ತೀವಿ.
ಹ್ಞೂ
ಸಾಮಾನ್ಯವಾಗಿ ಇದು ಯೌವನಾವಸ್ಥೆಯಲ್ಲಿ ಬರುತ್ತೆ. ಆದ್ದರಿಂದ ಆಯುರ್ವೇದದಲ್ಲಿ ಇದಕ್ಕೆ ಯೌವನ ಪೀಡಕ ಅಥವಾ ತಾರುಣ್ಯ ಪೀಡಕ ಅಂತಲೂ ಹೇಳ್ತೀವಿ.
ಹ್ಞೂ
ಚರ್ಮ ಅದರ ಸ್ವಾಸ್ಥ್ಯತೆಯನ್ನು ಕಾಪಾಡಿಕೊಳ್ಳಲು ಈ ಚರ್ಮದ ರಂಧ್ರಗಳಲ್ಲಿ ಸೀಬಮ್ ಅನ್ನುವ ಒಂದು ಪದಾರ್ಥ ಉತ್ಪತ್ತಿ ಮಾಡಿಕೊಳ್ಳುತ್ತೆ.
ಹ್ಮ್
ಅದು ಜಿಡ್ಡಿನ ಪದಾರ್ಥ. ಆ ಜಿಡ್ಡಿನ ಪದಾರ್ಥ ಏನು ಮಾಡುತ್ತೆ, ಚರ್ಮದಲ್ಲಿ ತೇವಾಂಶವನ್ನು ಉಳಿದುಕೊಳ್ಳೋಂಗೆ ನೋಡ್ಕೊಳ್ಳುತ್ತೆ. ಯೌವನಾವಸ್ಥೆಯಲ್ಲಿ ಅಟ್ ಪ್ಯೂಬರ್ಟಿ, ಸಾಮಾನ್ಯವಾಗಿ ವಯಸ್ಕರಲ್ಲಿ ಏನಾಗುತ್ತೆ, ಈ ಟೆಸ್ಟೋಸ್ಟಿರೋನ್ ಎಂಬಂತಹ ಹಾರ್ಮೋನಿನ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ. ಈ ಟೆಸ್ಟೋಸ್ಟಿರೋನ್ ಪ್ರೊಡಕ್ಷನ್ ಜಾಸ್ತಿ ಈ ಸೀಬಮನ್ನು ಸೆಕ್ರೇಟ್ ಮಾಡುತ್ತೆ.
ಹ್ಮ್ ಹ್ಮ್
ಸೀಬಮ್ ಅಂತ ಏನು ಜಿಡ್ಡಿನ ಪದಾರ್ಥ ಹೇಳಿದ್ವಿ, ಅದು ಚರ್ಮದ ರಂಧ್ರಗಳಲ್ಲಿರುತ್ತೆ.
ಹ್ಮ್ ಹ್ಮ್
ಏನು ಅದ್ರ ಜೊತೆಯಲ್ಲಿ ಸತ್ತ ಚರ್ಮ, ಡೆಡ್ skin ಸೇರಿಬಿಟ್ಟು ಇದೆರಡು ಮಿಕ್ಸ್ ಆಗಿ ಏನು ಆಗುತ್ತೆ, ಅದನ್ನು ಪಿಂಪಲ್ ಅಂತ ಹೇಳ್ತೀವಿ.
ಓಕೆ, ಸೊ ಅದನ್ನು ಹೇಗೆ ಕಮ್ಮಿ ಮಾಡ್ಕೋಬೋದು ಅಂತ?
ಸಾಮಾನ್ಯವಾಗಿ ಪಿಂಪಲ್ ಹೆಚ್ಚಿಗೆ ಆಯಿಲಿ ಫುಡ್ ತಿನ್ನೋದ್ರಿಂದ ಆಗುತ್ತೆ, ಜಂಕ್ ಫುಡ್ ತಿನ್ನೋದ್ರಿಂದ ಆಗುತ್ತೆ, ಬೇರೆ ಬೇರೆ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಯೂಸ್ನಿಂದ ಆಗುತ್ತೆ, ಆಮೇಲೆ ಮುಖದ ಕ್ಲೀನ್ಲಿನೆಸ್, ಹೈಜೀನ್ನ ಚೆನ್ನಾಗಿ ಇಟ್ಕೊಳ್ಳದೇ ಇದ್ದರೆ ಆಗುತ್ತೆ. ಅದರಿಂದ ದಿನಕ್ಕೆ ಎಣ್ಣೆ ಚರ್ಮ ಇರೋವಂಥವ್ರು ದಿನಕ್ಕೆ ಒಂದು 4ರಿಂದ 6 ಸಲ ಯಾವ್ದಾದ್ರು ಒಂದು ಮೈಲ್ಡ್ ಸೋಪ್ನಲ್ಲಿ ಮುಖವನ್ನು ತೊಳ್ಕೊಳ್ಬೇಕು.
ಓಕೆ.
ಆದ್ದರಿಂದ ಏನು ಎಣ್ಣೆ ಶೇಖರಣೆ ಚರ್ಮದ ಮೇಲೆ ಆಗ್ತಾ ಇದೆ ಅದನ್ನು ತೆಗಿತಾ ಇರಬೇಕು. ಇದರಿಂದ ಏನಾಗುತ್ತೆ, ಚರ್ಮದ ರಂಧ್ರಗಳೆಲ್ಲ ತೆರೆದಿರುತ್ತೆ, ಇದು ಸುತ್ತಲಿನ ಗಾಳಿ ಜೊತೆ ಉಸಿರಾಡೋಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್
ಆಗ ಶರೀರದ ಉಷ್ಣಾಂಶ ಸರಿಯಾದ ರೀತಿಯಲ್ಲಿ ರೆಗ್ಯುಲೇಟ್ ಆಗ್ತಾ ಇರುತ್ತೆ. ಇದರಿಂದ ಈ ಮೊಡವೆಗಳಾಗೋ ಪ್ರಮಾಣ ಇಳಿಕೆ ಆಗುತ್ತೆ.
ಎಸ್ ಡಾಕ್ಟರ್, ಇನ್ನು ಚರ್ಮದ ಕಾಂತಿ ಅಂದ ತಕ್ಷಣ ಸಾಮಾನ್ಯವಾಗಿ ಕೆಲವರಿಗೆ, ಎಲ್ಲರಿಗೂ ಅಂತ ನಾನು ಹೇಳಲ್ಲ, ಕೆಲವರಿಗೆ ಓ ನನ್ನ ಚರ್ಮ ಬಿಳಿ ಬಣ್ಣ ಆಗಿರಬೇಕಿತ್ತು ಅಂತ ಎಲ್ಲೋ ಒಂದು ಕಡೆ ಒಂದು, ಅದು ನಾನು ನಿಜ ಹೇಳ್ತೀನಿ, ಅದೊಂದು ಮಿತ್. ಯಾವುದೇ ಬಣ್ಣ ಆಗಿರಲಿ ಏನಾಯಿತು ಅಲ್ವಾ, ಆ ಒಂದು healthy skin ಇದ್ದರೆ ಆಯಿತು, ಆ ಒಂದು ಗ್ಲೋನೆಸ್ ನಾವು ಪಡ್ಕೊಂಡ್ರೆ ಆಯಿತು.
ಸರಿಯಾಗಿ ಹೇಳಿದ್ರಿ.
ಆದರೆ ಈ ಒಂದು ಕಾಂಪ್ಲೆಕ್ಷನ್ ಇಂಪ್ರೂವ್ಮೆಂಟ್ ಅಂತ ಹೇಳ್ತಾರಲ್ಲ, ಅದಕ್ಕೇನಾದರೂ ಆಯುರ್ವೇದದಲ್ಲಿ ಏನಾದರೂ ಇದೆಯಾ ಡಾಕ್ಟರ್? I mean, ನಾನೊಬ್ಬ ಒಂದು ಹುಡುಗಿಯ ಪ್ರತಿನಿಧಿಯಾಗಿ ಕೇಳ್ತಾ ಇದ್ದೀನಿ ಅಷ್ಟೆ.
ಇದು ತುಂಬ ಪ್ರಸ್ತುತವಾದ ಪ್ರಶ್ನೆ. ಇದರಿಂದ ದೊಡ್ಡ ಲಾಬಿಯಿಂಗೇ ಇದೆ.
ಹ್ಮ್ ಹ್ಮ್
ಅಂದರೆ ಕಪ್ಪಗಿರೋರು ಬೆಳ್ಳಗಾಗಬೇಕು ಅಂತ ಹೇಳ್ತಾರೆ, ತುಂಬ ಫೇರ್ನೆಸ್ ಕ್ರೀಮ್ಸು ಅದೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನೋಡಿರ್ತೀರಿ.
ಹ್ಮ್
ಆದರೆ ಏನು ಒಂದು ಬೇಸಿಕ್ ಬಾಡಿ ಕಾನ್ಸ್ಟಿಟ್ಯೂಷನ್ ಇರುತ್ತೆ, ನಮ್ಮ ಮೂಲ ಪ್ರಕೃತಿ ಇರುತ್ತೆ, ಅದರಲ್ಲಿ ಏನು ಟ್ರೇಟ್ಸ್ ಇರುತ್ತೆ, ಒಂದು ಕಾಂಪ್ಲೆಕ್ಷನ್ ಆಗಿರಲಿ ಅಥವಾ ನಮ್ಮ ಬಿಲ್ಟ್ ಆಗಿರಲಿ, ಇದು ಯಾವುದು ಚೇಂಜ್ ಆಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಈ ಥರದ್ದು ಸೇಫ್ ಆಗಿರೋ ಅಂಥ ಕೆಲವು ಅಭ್ಯಾಸಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ಸರಿಯಾದ ಆಹಾರ ಕ್ರಮ, ಸರಿಯಾದ ವಿಶ್ರಾಂತಿ ಮತ್ತು ವ್ಯಾಯಾಮ ತುಂಬ ಪ್ರಮುಖವಾದ ಅಂಶ. ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಮಾಡೋದ್ರಿಂದ ಏನು ಬೆವರು ಬರುತ್ತೆ, ಅದರಿಂದ ಶರೀರ ಅದ್ರ ಮಲಗಳನ್ನೆಲ್ಲ ಕಳ್ಕೊಳ್ಳುತ್ತೆ, ಅದರಿಂದ ತ್ವಚೆ ತುಂಬ ಸ್ವಾಸ್ಥ್ಯವಾಗಿ ಆಗುತ್ತೆ. ಸೊ ಆದ್ದರಿಂದ ಈ ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಬಗ್ಗೆ, ಶರೀರದ ಕಾಂತಿಯನ್ನು ಇಂಪ್ರೂವ್ ಮಾಡ್ಕೋಬೋದೇ ಹೊರತು ಶರೀರದ ಬಣ್ಣವನ್ನಲ್ಲ ಅಂತ ಹೇಳ್ತೀನಿ.
ಹ್ಮ್ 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 ಓಕೆ, ಕಾಂತಿಯನ್ನು ಇಂಪ್ರೂವ್ ಮಾಡ್ಕೋಬೋದು, ಆ ಒಂದು ಹೆಲ್ದಿನೆಸ್ನ ಇಂಪ್ರೂವ್ ಮಾಡ್ಕೋಬೋದು, ಆದರೆ ಚರ್ಮದ ಮೈ ಬಣ್ಣವನ್ನು ನಾವು ಖಂಡಿತವಾಗ್ಲೂ ಆಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಬಣ್ಣ ಹೌದು.
ಓಕೆ ಡಾಕ್ಟರ್, ಆಮೇಲೆ ಈಗ ನೆಕ್ಸ್ಟ್ ನಾವು ನೋಡೋದಾದರೆ ಒಂದು ಕಣ್ಣಿನ ಕೆಳಭಾಗದಲ್ಲಿ ಜೋತ್ ಬಿದ್ದಿರೋ ಹಾಗೆ, ಅಂದರೆ ಪಫಿ ಐಸ್ ಅಂತ ಹೇಳ್ತಾರಲ್ಲ, ಸೊ ಅದು ಯಾಕಾಗತ್ತೆ ಅಂತ?
ಅದು ಸಾಮಾನ್ಯವಾಗಿ ಕಣ್ಣುಗಳ ಭಾಗಕ್ಕೆ ತುಂಬ ಸ್ಟ್ರೈನ್ ಆಗ್ತಾ ಇದೆ, ನಿದ್ದೆ ಸರಿಗೆ ಮಾಡಿಲ್ಲ, ಹೆಚ್ಚಿಗೆ ನಿದ್ದೆ ಮಾಡ್ತಿದ್ದೀರಾ, ಅಥವಾ ಸರಿಯಾದ ಆಹಾರ ತಗೊತಾ ಇಲ್ಲ, ಮ್ಯಾಲ್ನ್ಯೂಟ್ರಿಷನ್ನಿನ ಒಂದು ಸಿಂಪ್ಟಮ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಅಥವಾ ಕೆಲವು ಸಮಯಗಳಲ್ಲಿ ಯಾವುದಾದ್ರು ಒಂದು ಔಷಧದ ಪ್ರಯೋಗದಿಂದ ಅದು ಆಗ್ತಾ ಇರ್ಬೋದು.
ಹ್ಮ್ ಹ್ಮ್
ಈಗ ಸಾಮಾನ್ಯವಾಗಿ BP ಏನು ರಕ್ತದ ಒತ್ತಡಕ್ಕೆ ಸಾಮಾನ್ಯವಾಗಿ ಔಷಧಿಗಳು ತೊಗೊತಾರೆ, ಅದರಿಂದ ಎಸ್ಪೆಷಲಿ ಕಣ್ಣಿನ ಭಾಗಗಳಲ್ಲಿ ರಕ್ತನಾಳಗಳಲ್ಲಿ ಹಲವಾರು ರೀತಿಯ ಚೇಂಜಸ್ ಆಗ್ತಾ ಇರುತ್ತೆ, ಅದರಿಂದನೂ ಇದಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇದರ ಬಗ್ಗೆ ವೈದ್ಯರ, ನಿಮ್ಮ ಹತ್ತಿರದ ವೈದ್ಯರನ್ನು ಕಂಡು ಸೂಕ್ತ ಮಾರ್ಗದರ್ಶನ ಪಡಿಬೇಕು ಅಂತ ಹೇಳ್ತೇನೆ.
ಓಕೆ, ಅಂದರೆ ಅದು ಹೆಚ್ಚಿನ ದಿನ ನಾವು ಅದನ್ನು ಹಾಗೆ ಬಿಡೋದು ಒಳ್ಳೇದಲ್ಲ ಅಂತ ನೀವು ಹೇಳ್ತಾ ಇರೋದು.
ಬಿಡೋದು ತಪ್ಪಾಗತ್ತೆ. ಹೌದು
ಹಾಗೆ ಇವಾಗ ರಿಂಕಲ್ಸ್, ಆ ಒಂದು ಸುಕ್ಕು ಕಟ್ಟೋದು ಅಂತಾರಲ್ಲ ಚರ್ಮ, ಅದ್ರ ಬಗ್ಗೆನೂ ಬಹಳಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ, ಯಾಕೆ ಈ ಥರ ಸುಕ್ಕಟ್ಟುತ್ತೆ? ಒಂದು ಸರ್ಟನ್ ಏಜ್ ಆದ ತಕ್ಷಣ ಕೆಲವರಿಗೆ ಸಣ್ಣ ವಯಸ್ಸಿದ್ರೂ ಕೂಡ ಸುಕ್ಕುಗಟ್ಟೋದು ತುಂಬ ಬೇಗನೆ ಶುರು ಆಗ್ಬಿಟ್ಟಿರುತ್ತೆ. ಏನಕ್ಕೆ ಡಾಕ್ಟರ್ ಹಾಗೆಲ್ಲ ಆಗೋದು?
ಹೌದು, ನೀವು ಸರಿಯಾಗಿ ಹೇಳಿದ್ರಿ. ಈ ಸುಕ್ಕು ಆಗೋದು ಒಂದು ಶರೀರದ ಒಂದು ನಾರ್ಮಲ್ ಪ್ರಕ್ರಿಯೆ. ವಯಸ್ಸಾಗ್ತಾ ಆಗ್ತಾ ಚರ್ಮ ಸುಕ್ಕಾಗತ್ತೆ. ಆದರೆ ಇತ್ತೀಚಿನ ದಿವಸಗಳಲ್ಲಿ ಏನು ನೋಡ್ತೀವಿ, ಮಧ್ಯವಯಸ್ಕರಲ್ಲಿ, ಚಿಕ್ಕವರಲ್ಲೇ ಸುಕ್ಕಾಗ್ತಾ ಇದೆ. ಇದಕ್ಕೆ ಒಂದು ಪ್ರಮುಖವಾದ ಕಾರಣ ಸರಿಯಾದ ಆಹಾರ ಕ್ರಮ ಇಲ್ಲದೆ ಇರೋದು, ಸರಿಯಾದ ವ್ಯಾಯಾಮ ಇಲ್ಲದೆ ಇರೋದು.
ಹ್ಮ್ ಹ್ಮ್
ಚರ್ಮದ ಆರೋಗ್ಯ ಸ್ವಸ್ಥವಾಗಿರಬೇಕು ಅಂದರೆ ವ್ಯಾಯಾಮ, ನಗು. ಕೆಲವರು ನಗೋದೇ ಇಲ್ಲ. ನಗೋದ್ರಿಂದ ಈ ಚರ್ಮ ಮುಖದ ಭಾಗದ ಎಷ್ಟೋ ಮಾಂಸಪೇಶಿಗಳು ವ್ಯಾಯಾಮಕ್ಕೆ ಒಳಪಡುತ್ತೆ.
ಹ್ಮ್
ಸೊ ಆದ್ದರಿಂದ ಈ ಚರ್ಮದ ಸುಕ್ಕು ಏನು ಹೇಳ್ತೀರಾ, ಅದು it's A normal thing. ಆದರೆ ಏನು ತುಂಬ ಬೇಗ ಆಗ್ತಾಯಿದೆ, ಅದು ಯಾವುದಾದ್ರು ಒಂದು ರೋಗದ ಲಕ್ಷಣ ಇರ್ಬೋದು.
ಹ್ಮ್ ಹ್ಮ್
ಇದನ್ನು ನಿಮ್ಮ ವೈದ್ಯರ ಜೊತೆ ಚರ್ಚಿಸಬೇಕು.
ಓಕೆ, ಅಂದರೆ ಹೆಚ್ಚಿನ, ಅದೇ ತುಂಬ ಬೇಗ, ಅಂದರೆ ಒಂದು ನಿರ್ದಿಷ್ಟ ಒಂದು ಪ್ರಾಯಕ್ಕೆ ತಲುಪೋ ಮುಂಚೆ ಆ ಒಂದು ಸುಕ್ಕುಗಟ್ಟೋದು ಅಂತಿದ್ರೆ ಖಂಡಿತವಾಗ್ಲೂ ಒಂದು ವೈದ್ಯರನ್ನ ಸಂಪರ್ಕಿಸಬೇಕು ಅನ್ನುವಂಥದ್ದು ನಿಮ್ಮ ಸಲಹೆ.
ಹೌದು.
ಈಗ ನೆಕ್ಸ್ಟ್ ನಾವು ಒಂದು ಚರ್ಮದ ಒಂದು ಆರೋಗ್ಯದ ಬಗ್ಗೆ ಗಮನ ಕೊಟ್ಟಾಗ ಕೆಲವರಿಗೆ ಕಪ್ಪು ಚುಕ್ಕೆಗಳ ಥರ ಒಂಥರ ತುಂಬ ಕಪ್ಪು ಚುಕ್ಕೆ ಇಲ್ಲ ಬಿಳಿ ಚುಕ್ಕೆ ಸಡನ್ನಾಗಿ ಹೇಳ್ತೇವೆ. ಕೆಲವು ಸರ್ತಿ ಏನಾಗುತ್ತೆ, ಅದಾಗೆ ಕಡಿಮೆ ಆಗುತ್ತೆ, ಇನ್ನು ಕೆಲವು ಸರ್ತಿ ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗತ್ತೆ. ಸೊ ಏನದು ಡಾಕ್ಟರ್ ಅದು?
ಈಗ ಸಾಮಾನ್ಯವಾಗಿ ಮೊಡವೆ ಬಗ್ಗೆ ಮಾತಾಡಿದ್ವಿ. ಯಾವ ಮೊಡವೆಗಳು ಹಣ್ಣಾಗ್ಬಿಟ್ಟು ರೈಪಾಗಿ ಅದರೊಳಗಡೆ ಇರೋ ಸ್ರಾವ ಹೊರಗಡೆ ಬರುತ್ತೆ, ಸ್ವಾಭಾವಿಕವಾಗಿ ಬಂತು ಅಂದರೆ ಅದು ಈ ಥರ ಕಪ್ಪು ಕಲೆಗಳಾಗೋದಿಲ್ಲ. ಯಾವಾಗ ಅದನ್ನು ಬಲವಂತವಾಗಿ ಹೊಡಿತೀವಿ, ಅದು ಸರಿಯಾಗಿ ಮಾಗಿಲ್ಲದೆ ಆ ಸ್ರಾವ ಏನು ಹೊರಗಡೆ ಬಂದಿರುತ್ತೆ, ಅದು ಬ್ಲ್ಯಾಕ್ ಸ್ಪಾಟ್ಸ್ ಆಗಿ ಮಾಡುತ್ತೆ. ಅದೇ ಮೊಡವೆಗಳಲ್ಲೇ ಮತ್ತೆ ಆ ಸ್ರಾವ ಬರದೆ ಒಳಗಡೆನೇ ಪಚನ ಆಗುತ್ತಲ್ಲ, ಅದು ವೈಟ್ ಸ್ಪಾಟ್ಸ್ ಆಗಿ ಫಾರ್ಮ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಡಾಕ್ಟರ್, ಈಗ ಟೋಟಲ್ ಆಗಿ ಈಗ ನಾವು ಬಹಳಷ್ಟು ಈಗ ಇನ್ ಡೀಟೇಲ್ ಅಂದರೆ ಕೆಲವೊಂದು ಬೇರೆ ರೀತಿಯ ಚರ್ಮ ರೋಗಗಳು ಇರುತ್ತವೆ, ಅಂದರೆ ಬೇರೆ ಒಂದು ತೊನ್ನಾಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ನಾವೀಗ ಇನ್ ಡೀಟೇಲ್ ನಾವು ಹೋಗಿಲ್ಲ. ನಾವೀಗ ಒಂದು ಪ್ರೈಮರಿ ಒಂದು ಈಗ ಸದ್ಯಕ್ಕೆ ಈಗ ಸಡನ್ನಾಗಿ ಒಂದು ಸಣ್ಣ ಪುಟ್ಟ ಒಂದು ಚರ್ಮದ ತೊಂದರೆಗಳು ಯೂಶಲಿ ಕಾಣಿಸ್ಕೊಳ್ಳೋದಕ್ಕೆ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು.
ಈಗ ಒಟ್ಟಿನಲ್ಲಿ ಈಗ ಒಟ್ಟಾಗಿ ನಾವು ಒಂದು ಚರ್ಮದ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೊಳ್ಬಹುದು ಅಂತ ಅದಕ್ಕೇನು ಟಿಪ್ಸ್ ಕೊಡ್ತೀರಿ?
ನೋಡಿ, ಆಯುರ್ವೇದದಲ್ಲಿ ಮೆಡಿಸಿನ್ಸಿನ ಬಳಕೆಗಳಿಗಿಂತನೂ ಹೆಚ್ಚಾಗಿ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಲು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತೀವಿ.
ಹ್ಮ್
ಆ ರೀತಿಯಿಂದ ಚರ್ಮದ ಆರೋಗ್ಯಕ್ಕೋಸ್ಕರ ಏನು ಮಾಡಬೇಕು, ಮೂರು ಮುಖ್ಯವಾದ ಅಂಶಗಳ ಬಗ್ಗೆ ಗಮನ ಹರಿಸಬೇಕು. ಒಂದು ಆಹಾರ, ಎರಡು ವಿಹಾರ ಮತ್ತು ಮೂರನೇದು ವಿಚಾರ ಅಂತ ಹೇಳ್ತೀವಿ.
ಹ್ಮ್
ಆಹಾರ, ವಿಹಾರ ಮತ್ತು ವಿಚಾರ ಅಂತ.
ಹ್ಮ್
ಆಹಾರದ ವಿಷಯಕ್ಕೆ ಬಂತು ಅಂದರೆ ಚರ್ಮದ ಸ್ವಾಸ್ಥ್ಯಕ್ಕೆ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರ ಆಗಬೇಕು.
ಹ್ಮ್ ಹ್ಮ್
ಹೆಚ್ಚು ಉಪ್ಪಿನ ಆಹಾರವನ್ನು ಸೇವನೆ ಮಾಡಬಾರ್ದು, ಹೆಚ್ಚು ಹುಳಿಯ ಆಹಾರವನ್ನು ಸೇವನೆ ಮಾಡಬಾರ್ದು. ಉಪ್ಪು ಮತ್ತು ಹುಳಿ ಹೆಚ್ಚಿನ ಪ್ರಮಾಣದಲ್ಲಿ ತಗೊಂತು ಅಂದರೆ ಅದು ಶರೀರದ ಧಾತುಗಳನ್ನು ಕ್ಷೀಣಿಸುತ್ತೆ. ಆಮೇಲೆ ಹೆಚ್ಚು ಪ್ರಮಾಣದಲ್ಲಿ ನೀರನ್ನು ಕುಡಿಬೇಕು.
ಹ್ಮ್ ಹ್ಮ್ ಹ್ಮ್
ಹೆಚ್ಚು ಪ್ರಮಾಣದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು, ಯಾವುದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರುತ್ತೆ, ಅಂದರೆ ಶರೀರದ ಜೀವಕೋಶಗಳನ್ನು ಉತ್ತೇಜನಗೊಳಿಸುತ್ತೆ ಅಂಥ ಆಹಾರಗಳನ್ನು ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಆಹಾರದ ವಿಷಯವಾಗಿ ಬಂತು.
ಹ್ಮ್
ಇನ್ನು ಎರಡು ವಿಹಾರ ಅಂದರೆ ನಮ್ಮ ಡೇ ಟು ಡೇ ರೊಟೀನ್ನಲ್ಲಿ ಮಾಡೋ ಕೆಲಸಗಳು, ಅಂದರೆ ಸರಿಯಾದ ಪ್ರಮಾಣದಲ್ಲಿ ನಿದ್ದೆ ಮಾಡಬೇಕು, ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಹೇಗೆ ಮಾಡಬೇಕು? ಅರ್ಧ ಶಕ್ತಿಯ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ.
ಹೌದು ಹೌದು.
ಯಾವಾಗ ಬೆವರು ಬರುತ್ತೆ ಅಲ್ಲಿಗೆ ಆ ಆ ಮನುಷ್ಯ ಅವನ ಪ್ರಕೃತಿಗೆ ಅನುಗುಣವಾಗಿ ವ್ಯಾಯಾಮ ಮಾಡಬೇಕು. ಈ ರೀತಿ ನಿಯಮಿತವಾಗಿ ನಿತ್ಯ ವ್ಯಾಯಾಮ ಮಾಡೋದ್ರಿಂದ ಚರ್ಮದ ಸ್ವಾಸ್ಥ್ಯ ತುಂಬ ಚೆನ್ನಾಗಿರುತ್ತೆ. ಇನ್ನು ವಿಚಾರಕ್ಕೆ ಬಂದ್ವಿ. ವಿಚಾರ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಏನು ಆತಂಕ, ಸ್ಟ್ರೆಸ್ಸು ಅಥವಾ ಉದ್ವೇಗಕ್ಕೊಳಗಾಗೋದು, ಈ ಥರದ ಭಾವನೆಗಳಿಂದ ಹೊರತಾಗಿ ಯಾವ ಮನುಷ್ಯ ಇರ್ತಾನೋ ಅದು ಚರ್ಮದ ಸ್ವಾಸ್ಥ್ಯಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ.
Yes doctor, thank you so much. ಒಂದು ಆರೋಗ್ಯ ಅಂದರೆ ಚರ್ಮದ ಆರೋಗ್ಯವನ್ನು, ಅದು ಎಸ್ಪೆಷಲಿ ಒಂದು ಡಿಸೆಂಬರ್ ಬಂದಿದೆ, ಈ ಒಂದು ಚಳಿ ಸಂದರ್ಭದಲ್ಲಿ ಹೇಗೆ ಜನರಲಿ ನಾವು ಅದನ್ನು ಕಾಪಾಡ್ಕೊಳ್ಬಹುದು ಅನ್ನುವಂಥ ಒಂದು ಸೂಕ್ತ ಸಲಹೆಗಳನ್ನು ನೀವು ಕೊಟ್ರಿ. ಧನ್ಯವಾದಗಳು ಡಾಕ್ಟರ್. ಎಸ್ ವೀಕ್ಷಕರೇ, ಇದು ಇವತ್ತಿನ ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮ ಆಗಿತ್ತು. ನಾಳೆ ಮತ್ತೊಂದು ವಿಚಾರದ ಜೊತೆ ನಿಮ್ಮ ಮುಂದೆ ನಾವು ಹಾಜರ್. ನೋಡ್ತಾ ಇರಿ sudditv. Suddi TV ನಾವು ಸುಳ್ಳು ಹೇಳಲ್ಲ.